ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾಯಿಲ್ಲ, ದಯವಿಟ್ಟು ಲೈಕ್ ಮಾಡಿ. ನೀವು ಮಾಡೋ ಒಂದೊಂದು ಲೈಕು ನನಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ನನಗೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ನನ್ನ ಗಾರ್ಡನ್ನಲ್ಲಿ ದಾಸವಾಳ ಹೂವು ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಡ್ತಾ ಇದೆ ಮತ್ತು ಅದರಲ್ಲೂ ಎಷ್ಟು ದೊಡ್ಡ ದೊಡ್ಡದಾಗೆಲ್ಲ ಹೂವು ಬಂದಿದೆ ನೋಡಿ. ಅದರಲ್ಲೂ ಹೂವಿನ ಸೈಜ್ ನೋಡಿ ಎಷ್ಟು ಅಗಲ ಬಂದಿದೆ ಅಂತ. ಇಷ್ಟು ಚೆನ್ನಾಗಿ ಹೂವೆಲ್ಲ ಬಿಡೋದಕ್ಕೆ ನಾನು ಯಾವ ರೀತಿ ಗೊಬ್ಬರ ಹಾಕ್ತೀನಿ ಇದಕ್ಕೆ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ನೀವು ಅವಾಗಲೇ ನೋಡಿದ ದಾಸವಾಳ ಅದು ರೆಡ್ಡು ಮತ್ತು ಎಲ್ಲೋ ಮಿಕ್ಸ್ ಆಗಿದೆ. ಇದು ಪ್ಯೂರ್ ರೆಡ್ಡು ನೋಡಿ, ಫುಲ್ಲು ರೆಡ್ಡೇ ಇದೆ. ಎಷ್ಟು ಅಗಲ ಇದೆ ನೋಡಿ. ಇಷ್ಟು ಚೆನ್ನಾಗಿ ಹೂ ಬರೋದಕ್ಕೆ ನಾನು ಯಾವ ಫರ್ಟಿಲೈಸರ್ ಹಾಕ್ತೀನಿ ಅಂತ ತೋರಿಸ್ತೀನಿ ನೋಡಿ. ಇದು ಬೀಟ್ರೋಟು, ಅಂದರೆ ಸ್ವಲ್ಪ ಅದೆಲ್ಲ ಒಣಗೋದಂಗಾಗಿದೆ. ಆ ಒಣಗೋದಂಗಾಗಿರೋದನ್ನ ಬಿಸಾಕೋ ಬದಲು ನಾವು ಗಿಡಗಳಿಗೆ ಯಾವ ರೀತಿ ಬಳಸೋದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ ನೋಡಿ. ಅದನ್ನೆಲ್ಲ ಸಣ್ಣ ಸಣ್ಣದಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಬಿಟ್ಟು ನಾನು ಒಂದು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಪೇಸ್ಟ್ ಥರ ನಾವು ರುಬ್ಕೋಬೇಕು ನೋಡಿ. ಅದನ್ನೆಲ್ಲ ಸಣ್ಣದಾಗಿ ಹೆಚ್ಚಿಬಿಟ್ಟು ಇವಾಗ ನಾನು ಒಂದು ಮಿಕ್ಸಿ ಜಾರಲ್ಲಿ ಹಾಕೊಂಡು ಇದನ್ನು ರುಬ್ತಾ ಇದ್ದೀನಿ ನೋಡಿ. ಇದು ಚೆನ್ನಾಗಿ ಪೇಸ್ಟ್ ಥರ ರೀತಿ ಆಗಬೇಕಿದು ನೋಡಿ. ಇದು ಚೆನ್ನಾಗಿ ರುಬ್ಬಿದ್ದೀನಿ. ಈ ದಪ್ಪ ದಪ್ಪನಾಗಿ ಇರೋ ಥರ ಎಲ್ಲ ರುಬ್ಬಬಾರ್ದು, ನೀವು ನೈಸಲ್ಲಿ ರುಬ್ಕೋಬೇಕು. ನಾವು ಇವಾಗ ಚಟ್ನಿ ಎಲ್ಲ ರುಬ್ತೀವಿ ನೋಡಿ, ಆ ರೀತಿ ರುಬ್ಕೋಬೇಕು ನೋಡಿ. ಒಂದ್ಸರಿ ನಾನು ರುಬ್ಬಿಟ್ಟು ಒಂದು ಬೌಲಲ್ಲಿ ಹಾಕೊತಾ ಇದ್ದೀನಿ. ಇನ್ನು ಮಿಕ್ಕಿರೋದನ್ನು ಸ್ವಲ್ಪ ಅದನ್ನು ರುಬ್ಬೋಕೆ ಅಂತ ನಾನು ಹಾಕ್ತಾ ಇದ್ದೀನಿ. ಈ ಬೀಟ್ರೋಟು ಒಣಗೋಗಿದೆ ಅಂತ ನೀವು ಬಿಸಾಕೋ ಬದಲು ಗಿಡಕ್ಕೆ ಈ ಥರ ಉಪಯೋಗಿಸಿದ್ರೆ ಗಿಡನೂ ಹೆಲ್ದಿಯಾಗಿರುತ್ತೆ, ನಮಗೆ ಅದರಿಂದ ಹೆಚ್ಚಾಗಿ ಹೂವು ಸಹ ಸಿಗುತ್ತೆ. ಹಾಗಾಗಿ ಯಾವುದನ್ನು ಸಹ ಬಿಸಾಕಕ್ಕೆ ಹೋಗಬಾರ್ದು ನೋಡಿ. ಇವಾಗ ಅದನ್ನೆಲ್ಲನೂ ನಾನು ಚೆನ್ನಾಗೆ ಪೇಸ್ಟ್ ಮಾಡಿ ನಾನು ಇವಾಗ ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಈ ಬೌಲಿಗೆ ಹಾಕ್ಬಿಟ್ಟು ನಾನು ಯಾವ ರೀತಿ ಗಿಡಗಳಿಗೆ ಹಾಕ್ತೀನಿ ಅನ್ನೋದ್ರ ಬಗ್ಗೆ ತೋರಿಸ್ತೀನಿ ನೋಡಿ. ಇದೆಲ್ಲ ಚೆನ್ನಾಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಾದಮೇಲೆ ನೋಡಿ, ಇವಾಗ ನಾನು ಒಂದು ಬಕೆಟು ಫುಲ್ಲು ಪ್ಲೈನ್ ನೀರು ತೊಗೊಂಡಿದ್ದೀನಿ. ಆ ಪ್ಲೈನ್ ನೀರಿಗೆ ನೀವು ಒಂದು ಸ್ವಲ್ಪ ಹಾಕೋಬೋದು. ಇದೇನು ಹೆಚ್ಚು ಕಮ್ಮಿ ಆದರೂ ಏನೂ ಪರವಾಗಿಲ್ಲ, ಯಾಕೆಂದರೆ ಇದೇನು ಯಾವುದೇ ರೀತಿ ಕೆಮಿಕಲ್ ಅಂತ ಏನೂ ಇಲ್ಲ. ಇದನ್ನು ನೀವು ಡೈರೆಕ್ಟಾಗಿ ಹಾಕ್ಬಾರ್ದು, ಈ ಥರ ನೀರಲ್ಲಿ ಮಿಕ್ಸ್ ಮಾಡಿನೇ ಹಾಕಬೇಕು. ಇದಕ್ಕೆ ನಾನು ಇನ್ನೊಂದು ಪದಾರ್ಥ ಸೇರಿಸ್ತಿದ್ದೀನಿ. ಅದೇನು ಅಂದರೆ ನೋಡಿ, ಕಾಫಿ ಪೌಡ್ರು. ಈ ಕಾಫಿ ಪೌಡ್ರನ್ನ ಗಿಡಗಳಿಗೆ ಬಳಸೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟೂ ಸಹ ಬರುತ್ತೆ ನೋಡಿ. ಈ ಕಾಫಿ ಪೌಡ್ರನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಕಾಫಿ ಪೌಡ್ರನ್ನ ಗಿಡಗಳಿಗೆ ಬಳಸೋದ್ರಿಂದ ಇದರಲ್ಲಿ ಪೋಷಕಾಂಶಗಳು ಹೆಚ್ಚಾಗಿರುತ್ತೆ, ಹಾಗೆ ಮಣ್ಣಿನ ಫಲವತ್ತತೆಯೂ ಸಹ ಹೆಚ್ಚು ಮಾಡುತ್ತೆ. ಮತ್ತು ಮಣ್ಣಲ್ಲಿ ತೇವ ಇರೋ ಥರ ಹಿಡಿದಿಟ್ಕೊಳೋಷ್ಟು ಶಕ್ತಿನೂ ಇರುತ್ತೆ ಈ ಕಾಫಿ ಪೌಡ್ರಿಗೆ ನೋಡಿ. ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಈ ದಾಸವಾಳ ಗಿಡಗಳಿಗೆ ಹಾಕ್ತಾ ಇದ್ದೀನಿ. ಅಂದರೆ ನೋಡಿ, ಅದು ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಇದೆ. ನಾಳೆ ಅರಳೋದಕ್ಕೆಲ್ಲ ರೆಡಿಯಾಗಿದ್ದಾವೆ ಈ ಮೊಗ್ಗುಗಳು. ಅಂದರೆ ನಾನು ಸಂಜೆ ಟೈಮ್ ಹಾಕ್ತಾ ಇರೋದು ಈ ಲಿಕ್ವಿಡ್ನ. ಅಂದರೆ ಬೆಳಗ್ಗೆ ಎಲ್ಲ ನಾನು ಹೂವೆಲ್ಲ ಹಾರ್ವೆಸ್ಟ್ ಮಾಡಿರ್ತೀನಿ, ಪೂಜೆಗೆ ಹೂವು ಇರೋದಿಲ್ಲ. ಅಂದರೆ ಸಂಜೆ ಹಾಕ್ತಾ ಇದ್ದೀನಲ್ಲ ನಾನು ಲಿಕ್ವಿಡು, ಹಾಗಾಗಿ ನೋಡಿ ಅದು ಬೆಳಗಿನ ಮಾರನೇ ಬೆಳಗ್ಗೆಗೆ ಹೂವೆಲ್ಲ ಅರಳೋದಕ್ಕೆ ರೆಡಿಯಾಗಿದ್ದಾವೆ ನೋಡಿ. ಬರೀ ಮೊಗ್ಗು ಮಾತ್ರ ಇದೆ. ಸಂಜೆ ನಾನು ಲಿಕ್ವಿಡ್ ಹಾಕೋದ್ರಿಂದ ಬರೀ ಮೊಗ್ಗುಗಳು ಮಾತ್ರ ತೋರಿಸ್ತಾ ಇದ್ದೀನಿ. ಈ ಕಾಫಿ ಪೌಡ್ರಲ್ಲಿ ಪೊಟ್ಯಾಷಿಯಮ್, ಕ್ಯಾಲ್ಶಿಯಂ, ಮೆಗ್ನೀಷಿಯಮ್ ಇದೆಲ್ಲ ಹೆಚ್ಚಾಗಿರುತ್ತೆ. ಅದರಲ್ಲೂ ಈ ಕಾಫಿ ಪೌಡ್ರನ್ನ ಬಳಸೋದ್ರಿಂದ ಯಾವುದೇ ರೀತಿ ಕೀಟಗಳನ್ನು ಸಹ ಗಿಡದ ಹತ್ರ ಬರೋದಿಲ್ಲ.
ನಾವು ಗಿಡಗಳಿಗೆ ಬೀಟ್ರೋಟ್ ಬಳಸಿರೋದ್ರಿಂದ ಈ ಬೀಟ್ರೋಟಲ್ಲಿ ತುಂಬ ಸಿಹಿ ಅಂಶ ಇರುತ್ತೆ. ಹಾಗಾಗಿ ಇರುವೆಗಳು ಬರಬಾರ್ದು ಅನ್ನೋದಕ್ಕೋಸ್ಕರನೇ ನಾನು ಕಾಫಿ ಪೌಡ್ರನ್ನ ಇದಕ್ಕೆ ಮಿಕ್ಸ್ ಮಾಡಿದ್ದೀನಿ. ನಿಮಗೆ ಕಾಫಿ ಪೌಡ್ರ್ ಮಿಕ್ಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅನ್ನೋ ಅಂಥವ್ರು ನೀವು ಅರಿಶಿನ ಪೌಡ್ರ್ ಅದನ್ನು ಸಹ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ದಾಸವಾಳ ಗಿಡಗಳಿಗೆ ನೀವು ಹಾಕ್ಬೋದು. ಈ ಕಾಫಿ ಪೌಡ್ರನ್ನ ಬಳಸೋದ್ರಿಂದ ಗೊಣ್ಣೆ ಹುಳು ಅಂದರೆ, ಈ ಗೊಣ್ಣೆ ಹುಳು ಅಂದರೆ ನಾನು ಒಂದ್ಸರಿ ತೋರಿಸಿದ್ದೆ ನೋಡಿ, ಗೊಬ್ಬರದ ಹುಳು ಥರ ಇರುತ್ತೆ ಅಂತ ಒಂದ್ಸರಿ ನಾನು ಅದ್ರ ಬಗ್ಗೆ ವೀಡಿಯೋನೂ ಸಹ ಹಾಕಿದ್ದೆ. ಆ ರೀತಿ ಹುಳಗಳು ಮತ್ತು ಈ ಶಂಕುದುಳು ಇವೆಲ್ಲ ಕಂಟ್ರೋಲ್ ಆಗುತ್ತೆ ಈ ಕಾಫಿ ಪೌಡ್ರನ್ನ ಬಳಸೋದ್ರಿಂದ. ಯಾಕೆಂದರೆ ಈ ಹುಳಗಳಿಗೆಲ್ಲ ಈ ಕಾಫಿ ಪೌಡ್ರ್ ವಾಸನೆ ಆಗೋದಿಲ್ಲ. ಹಾಗಾಗಿ ಗಿಡದ ಹತ್ರನೂ ಸಹ ಈ ಹುಳಗಳೆಲ್ಲ ಬರೋದಿಲ್ಲ. ಗಿಡಗಳು ಚೆನ್ನಾಗಿ ಬೆಳವಣಿಗೆ ಆಗೋದಕ್ಕೆ ಮತ್ತು ತುಂಬ ಚೆನ್ನಾಗಿ ಹೂವು ಮೊಗ್ಗು ಇದೆಲ್ಲ ಬಿಡೋದಕ್ಕೂ ಸಹ ಸಹಾಯ ಮಾಡುತ್ತೆ ಈ ಕಾಫಿ ಪೌಡ್ರು. ನೋಡಿ, ನಾನು ಇವತ್ತು ಎಲ್ಲ ದಾಸವಾಳ ಗಿಡಗಳಿಗೂ ಸಹ ಹಾಕ್ತಾ ಇದ್ದೀನಿ. ನೀವು ಜಾಸ್ತಿ ಕಾಫಿ ಪೌಡ್ರನ್ನೆಲ್ಲ ಬಳಸಬಾರ್ದು. ಯಾಕೆಂದರೆ ಏನೇ ಒಂದಾದ್ರೂ ಅಷ್ಟೇ ಅಲ್ವಾ, ಜಾಸ್ತಿ ಆಯಿತು ಅಂದರೆ ಗಿಡಗಳೂ ಸತ್ತೋಗುತ್ತೆ. ಈಗ ನಮಗಾದ್ರೂ ಅಷ್ಟೇ, ನಾವು ಊಟ ತಿನ್ನಬೇಕಾದ್ರೆ ನಮ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ತಿನ್ನಬೇಕಲ್ವಾ. ಜಾಸ್ತಿ ತಿಂದರೆ ಏನಾಗುತ್ತೆ ಹೇಳಿ, ನಮಗೂ ವಾಮಿಟ್ ಆಗುತ್ತಲ್ವಾ. ಅದೇ ರೀತಿ ಗಿಡಗಳಿಗೂ ಅಷ್ಟೇ, ನಾವು ಎಷ್ಟು ಹಾಕ್ಬೇಕು ಅಷ್ಟು ಮಾತ್ರ ಹಾಕಬೇಕು. ಅತಿಯಾಗಿ ಏನಾದರೂ ಹಾಕ್ತು ಅಂದರೆ ಅದು ಗಿಡ ಸುಟ್ಟೋಗೋ ಚಾನ್ಸು ಸಹ ಇರುತ್ತೆ. ಈ ಲಿಕ್ವಿಡ್ನ ನೀವು 15 ದಿವ್ಸಕ್ಕೆ ಒಂದು ಸತಿನೂ ಹಾಕಿದ್ರೂ ಸಾಕು, ತುಂಬ ಚೆನ್ನಾಗಿ ಗಿಡದಲ್ಲಿ ಗ್ರೋತ್ ಆಗುತ್ತೆ, ಹೆಚ್ಚಾಗಿ ಹೂವೆಲ್ಲ ಬಿಡುತ್ತೆ. ನೋಡಿ, ನನ್ನ ಗಾರ್ಡನಲ್ಲಿರುವಂತಹ ಎಲ್ಲ ದಾಸವಾಳ ಗಿಡದಲ್ಲೂ ಅಷ್ಟೇ ಎಷ್ಟೊಂದು ಚೆನ್ನಾಗಿ ಮೊಗ್ಗೆಲ್ಲ ಆಗಿರುತ್ತೆ ಮತ್ತು ತುಂಬ ಚೆನ್ನಾಗಿ ಹೂವು ಸಹ ಬರುತ್ತೆ. ಇದನ್ನು ನಾನು ಕಟಿಂಗಿಂದನೇ ಬೆಳೆಸಿರೋದು, ಅಂದರೆ ಅದು ಹೈಬ್ರಿಡ್ಡು. ಕೆಲವ್ರು ಹೇಳ್ತೀರಾ ನಮಗೆ ಬರೋದೇ ಇಲ್ಲ ಎಷ್ಟು ಕಟಿಂಗ್ ಇಟ್ರು ಅಂತ ಹೇಳ್ತೀರಾ. ನೋಡಿ, ಇವೆಲ್ಲ ನಾನು ಕಟಿಂಗಿಂದನೇ ಬೆಳೆಸಿರೋ ಅಂಥದ್ದು. ಸಾಯುವಂಥ ಗಿಡಗಳನ್ನೂ ಬದುಕಿಸೋಷ್ಟು ಶಕ್ತಿ ಇದೆ ಈ ಕಾಫಿ ಪೌಡ್ರಿಗೆ. ಹಾಗಾಗಿ ನಾನು ಕಾಫಿ ಪೌಡ್ರನ್ನ ಬಳಸ್ತಿರ್ತೀನಿ ಗಿಡಗಳಿಗೆ. ಇದರಲ್ಲಿ ಏನು ತೊಂದರೆ ಏನೂ ಆಗೋದಿಲ್ಲ. ಕಾಫಿ ಪೌಡ್ರನ್ನ ಬಳಸಿದ್ರೆ ಯಾವ ರೀತಿ ತೊಂದರೆನೂ ಆಗೋದಿಲ್ಲ. ಗಿಡಗಳು ಇನ್ನೂ ಹೆಚ್ಚಾಗಿ ಚೆನ್ನಾಗಿಯೂ ಸಹ ಗಿಡಗಳು ಬೆಳೆಯುತ್ತೆ. ನೋಡಿ, ಇವೆಲ್ಲ ಇದು ನಾಟಿದು, ಇದಕ್ಕೂ ಸಹ ನಾನು ಹಾಕಿದ್ದೀನಿ. ನನ್ನ ಗಾರ್ಡನಲ್ಲಿರೋಂತಹ ಪ್ರತಿಯೊಂದು ದಾಸವಾಳ ಗಿಡಗಳಿಗೂ ಸಹ ನಾನು ಈ ಲಿಕ್ವಿಡ್ನ ಹಾಕಿದ್ದೀನಿ. ಇನ್ನು ಈ ಬೀಟ್ರೋಟ್ನ ಗಿಡಗಳಿಗೆ ಬಳಸೋದ್ರಿಂದ ಈ ಬೀಟ್ರೋಟಲ್ಲೂ ಅಷ್ಟೇ ಕಬ್ಬಿಣಾಂಶ ಹೆಚ್ಚಾಗಿರುತ್ತೆ. ಹಾಗಾಗಿ ಗಿಡಗಳಿಗೆ ಕಬ್ಬಿಣಾಂಶನೂ ಸಹ ಸಿಕ್ಕದಂಗಾಗುತ್ತೆ, ಗಿಡಗಳು ಹೆಲ್ದಿಯಾಗೂ ಸಹ ಬೆಳೆಯುತ್ತೆ. ಈ ಕೆಲವೊಂದು ಗಿಡಗಳು ಕೆಂಚಿಗೆಲ್ಲ ಆಗಿರುತ್ತೆ ನೋಡಿ, ಅಂಥ ಸಮಯದಲ್ಲಿ ಈ ಬೀಟ್ರೋಟ್ ಲಿಕ್ವಿಡ್ನ ಹಾಕ್ತು ಅಂದರೆ ಅದು ಕಬ್ಬಿಣಾಂಶ ಎಲ್ಲನೂ ಸಹ ಸಿಗುತ್ತೆ ಗಿಡಗಳಿಗೆ. ಮೊಗ್ಗುದ್ರದು ಇಂಥ ಸಮಸ್ಯೆ ಎಲ್ಲನೂ ಸಹ ಕಡಿಮೆ ಆಗುತ್ತೆ ಈ ಬೀಟ್ರೋಟ್ ಲಿಕ್ವಿಡ್ನ ಹಾಕೋದ್ರಿಂದ. ನೋಡಿ, ಇದು ಡಬಲ್ ಪೆಟಲು, ಅಂದರೆ ರೆಡ್ದು ಒಂದು ಸ್ವಲ್ಪ ದಪ್ಪ ದಪ್ಪನಾಗಿ ಹೂವೆಲ್ಲ ಬಿಡುತ್ತಲ್ಲ ಆ ಥರ ಇದು. ಇದನ್ನು ಪ್ರೂನಿಂಗ್ ಮಾಡಿದ್ದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದು ಅದರಲ್ಲಿ ಮೊಗ್ಗುಗಳೂ ಸಹ ಸ್ಟಾರ್ಟ್ ಆಗಿದೆ. ಹಂಗಾಗಿ ನಾನು ಎಲ್ಲ ದಾಸವಾಳ ಗಿಡಗಳಿಗೂ ಸಹ ಈ ಲಿಕ್ವಿಡ್ನ ಕೊಡ್ತಾ ಇದ್ದೀನಿ. ಈ ಥರ ನಾವು ಲಿಕ್ವಿಡ್ನ ಕೊಡೋದ್ರಿಂದ ಗಿಡಗಳು ಹೆಲ್ದಿಯಾಗೂ ಇರುತ್ತೆ, ನಮಗೆ ಹೆಚ್ಚಾಗಿ ಹೂವು ಸಹ ಸಿಗುತ್ತೆ. ನೀವು ನೋಡಿರ್ಬೋದು ನನ್ನ ಗಾರ್ಡನಲ್ಲಿ ಎಷ್ಟೊಂದು ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ. ಅದರಲ್ಲೂ ಹೆಚ್ಚಾಗಿ ದಾಸವಾಳ ಹೂವನ್ನೇ ನನ್ನ ಗಾರ್ಡನಲ್ಲಿ ಬಿಡೋ ಅಂಥದ್ದು. ನೋಡಿ, ಅದರಲ್ಲೂ ಚಿಕ್ಕ ಚಿಕ್ಕ ಗಿಡದಲ್ಲೂ ಸಹ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಆಗಿದೆ, ಮತ್ತು ಅದರಲ್ಲೂ ತುಂಬ ಚೆನ್ನಾಗಿ ಹೂವು ಸಹ ಬರುತ್ತೆ. ಈ ಕಾಫಿ ಪೌಡ್ರನ್ನ ಗಿಡಗಳಿಗೆ ಬಳಸ್ಬೋದಾ ಅಂತ ನೀವು ಕೇಳ್ಬೋದು. ಹೌದು, ಖಂಡಿತ ಬಳಸ್ಬೋದು. ನಿಮಗೆ ಡೌಟ್ ಇತ್ತು ಅಂದರೆ ಗೂಗಲಲ್ಲೂ ಸಹ ಸರ್ಚ್ ಮಾಡ್ಬೋದು.
ಯಾವುದೇ ಒಂದು ಗಿಡಗಳಾದರೂ ಅಷ್ಟೇ, ನಾವು ಕೇರ್ ಮಾಡ್ದಂಗೆಲ್ಲ ನಮಗೆ ಅದರಿಂದ ಹೆಚ್ಚಾಗಿ ಫಲನೂ ಸಹ ಸಿಗುತ್ತೆ. ನೋಡಿ, ಇವತ್ತು ಇಷ್ಟು ಹೂ ಸಿಕ್ಕಿದೆ. ಸ್ವಲ್ಪ ದಾಸವಾಳ ಮತ್ತು ಕನಕಾಂಬ್ರ, ಮಲ್ಲಿಗೆ ಹೂವು ಮತ್ತು ಇದು ಪನ್ನೀರ್ ರೋಸು. ಪನ್ನೀರ್ ರೋಸು ಇವತ್ತು ಒಂದೇ ದಿನಕ್ಕೆ ನಾಲ್ಕೈದು ಹೂವು ಬಿಟ್ಟಿದೆ. ಇವತ್ತು ಮಂಗಳವಾರ, ಪೂಜೆಗೆಲ್ಲ ಹೂವು ಬೇಕಲ್ಲ ಅಂತ ನಾನು ಸ್ವಲ್ಪ ತುಳಸಿ ಪತ್ರೆ ಮತ್ತು ಅದು ಸ್ಫಟಿಕ ಹೂವು, ಇಷ್ಟು ಹೂವೆಲ್ಲ ಸಿಕ್ಕಿದೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.